ತಿಂತಾ ಇದೀನಿ ಮಾತಾಡು ಅಂದರೆ ಹೆಂಗೆ ಮಾತಾಡ್ಲಪ್ಪ? ಸೊ ಕಬ್ಬು ತಿಂತಾ ಇದ್ವಿ.
ಏ ಹೋಗ.
ನಾನು ನಮ್ಮಮ್ಮ, ವೇಣು, ಮೂರು ಜನ ಕಬ್ಬು ತಿಂತಾ ಇದ್ವಿ.
ಹ್ಞೂ ತಗೊಳ ಸರಿ.
ಕಬ್ಬು ಎಕ್ಸಸ್ ಆಫ್ ಹೀಟ್ ಅಂತೆ.
ಸರಿ.
ಏನು ಒಂದು ಎರಡು ತಿಂತಿದ್ದೆ, ಎರಡು ಪೀಸ್ ಅಷ್ಟೆ.
ಏನಕ್ಕ ನಂಗೆ ಆಡ್ತಾವನೆ?
ಅವನ್ನ ಆಚೆ ಕರ್ಕೊಂಡು ಹೋಗ್ಬೇಕಂತ, ಅವನಿಗೆ ಬೇಕಂತ ಕಬ್ಬು.
ಏಯ್, ಕೊಡೋಕೋದ್ರೆ ಬೇಡ ಅಂತ ನಾನು.
ಕಚ್ಕೊಡು.
ಚಳಿ ಮೂತಿ ತೋರಿಸ್ತಾ.
ಸರಿ.
ಕಟಿಂಗ್ ಮಾಡಿಸ್ಕೊಂಡು ಹೆಂಗೋ ನೋಡು, ಒಳ್ಳೆ ಹುಡುಗಿ ಇದ್ದಂಗೆ ಅವನು. ಇಲ್ಲಿ ಬರ ಇಲ್ಲಿ.
ಬಾರ ಇದೇ ಪೊಗಳಕ್ಕೆ ಯಾರು ಕೊಡ್ತಾರೆ?
ಚೆನ್ನಾಗಿ ಯಾವ್ದೋ ಗಂಡು ಸೈಡ್ ಸಿಕ್ಬಿಡೈತೆ.
ಎಲ್ಲ ಸೋಪಾಡಿ ಬಿಸಿ.
ಏ ಬಾರ ಇಲ್ಲಿ ಚರಿ.
ಹಾಂ, ಸೋಪಾಡಿ ಏನೋ ಬಿದ್ದೈತೆ ಅದಕ್ಕೆ.
ಇದು ಚೆನ್ನಾಗೈತೆ ಒಳ್ಳೆಯದಾಗಿ.
ಸರಿ.
ಸರಿ.
ನೋಡೋದು ಸ್ವಲ್ಪ ಹಂಗೆ.
ಏನ ಸರಿ, ಏನಾಯ್ತಾ?
ರಸ.
ಎಲ್ಲಿ ಎಲ್ಲೈತೆ? ಎಲ್ಲಿ
ಸೋಪಾಡಿ.
ಅದೈತೆ? ಅದಕ್ಕೆ.
ಏನು ತಗೊಂಡು ಕೊಡೋದು.
ಅದಕ್ಕೆ ಹಂಗೆ ಆಡ್ತಿದ್ದಿದ್ದು. ಸರಿ, ಅದಕ್ಕೆ ಹಿಂಸೆ ಕೊಡಬೇಡ, ಬಿಡೋದು.
ಓಕೆ, ಇವಾಗ ಅರ್ಜುನ್ ಟ್ಯಾಬ್ಲೆಟ್ ತಗೋಬೇಕಿತ್ತು. ಸೊ 1 o'clock ಆಗಿದೆ. ಮತ್ತಿಕೆರೆ ಹತ್ರ ಬಂದಿದ್ವಿ. ಅಲ್ಲಿ ನೋಡಿದ್ರೆ ಫುಲ್ಲು ಧಗ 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 ಅಂತ ಉರಿತಿದೆ ಮತ್ತಿಕೆರೆಯಲ್ಲಿ ಬೆಂಕಿ.
ಬೆಂಕಿ ಹತ್ಕೊಂಡ್ಬಿಟ್ಟಿದೆ.
ಏ ಫೈರ್ಗೆ ಫೋನ್ ಮಾಡಿದ್ರೆ ಇಲ್ಲಿ ಮಾಡಿದ್ದಾರೆ, ಎಷ್ಟೊಂದು ಜನ ಅಲ್ಲಿ ನಿಂತಿದ್ದಾರೆ, ಆಲ್ರೆಡಿ ಮಾಡಿರ್ತಾರೆ ಅನ್ಸುತ್ತೆ ಫೋನು. ನೋಡಿ ಹೆಂಗೆ ಹತ್ಕೊಂಡು ಉರಿತಾ ಇದೆ.
ಹೌದೌದು,
ಹಾಂ, ಅಮೆಝಾನ್ ಪಾರ್ಸೆಲ್ ಎಲ್ಲ ಇರುತ್ತೆ. ನ್ಯೂಸ್ ಪೇಪರ್ ಇರಲ್ಲ ಈಗ, ಇನ್ನೂ ಬಂದಿರಲ್ಲ. ಸೊ ಅಮೆಝಾನ್ದೆಲ್ಲ ಅಲ್ಲೇ ಇರುತ್ತೆ.
ನ್ಯೂಸ್ ಪೇಪರ್ ಮಾರ್ನಿಂಗ್ ಬೆಳಗಿನ ಜಾವ ಬರೋದು. ಸೊ ಈಗ ಫೈರ್ ಇಂಜಿನ್ ಕಾಲ್ ಮಾಡಿದ್ವಿ ನಾವು, ನೀವು ಮಾಡಿದ್ರಾ? ಓಕೆ, ಹಾಂ ಹಾಂ.
ಇವಾಗ ನಮ್ಮ ಅತ್ತಿಗೆ ಇದು ಏನೋ ಕಾಜು ಬರ್ಫಿ ಅಂತ ಮಾಡಿದ್ದಾರೆ. ಇದನ್ನ ವರ್ಷ ತಿಂದು ಹೇಳ್ತಾಳೆ. ವರ್ಷ ಟೆಸ್ಟ್.
ನಾನು ತಿಂದು ಹೇಳ್ತೀನಿ.
ನೀನ್ ತಿಂದೆ ಹೇಳ್ಬೇಡ.
ಏ ಬೇಗ ಎತ್ಕೊಳ್ರಿ ಮೇಡಮ್, ಹೋಗ್ರಿ. ಅಲ್ಲಿ ಲೈಟ್ ಬತ್ತೈತೆ, ಈ ಕಡೆ ಬನ್ನಿ, ಈ ಕಡೆ ಬನ್ನಿ. ಚೆನ್ನಾಗಿದ್ಯಾ ಸರ್? ಹೆಂಗಿದೆ ಸರ್? ನೀವು ಹೇಳಿ.
ಇಲ್ಲ, ನಾನು
ನಮ್ಮ ಅಣ್ಣ ತೋರ್ಸು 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 ಅಂತ ಹೇಳ್ತಾವ್ರೆ, ಆದ್ರೂ ತೋರ್ಸಲ್ಲ ನಾನು.
ನೀವು ಟ್ರೈ ಮಾಡಿ.
ಏನಕ್ಕೆ ಅಂದ್ರೆ
ತೋರ್ಸು, ಪರವಾಗಿಲ್ಲ ತೋರ್ಸು.
ನೋಡಿ ಹೆಂಗ್ ಮಾಡಿಕೋನ ಅಥರ್ವ. ಚೆನ್ನಾಗಿದ್ಯಾ ಹಂಗಾರೆ?
ತುಂಬಾ ಚೆನ್ನಾಗಿದೆ, ಸಖತ್ತಾಗಿದೆ. ದಯವಿಟ್ಟು ಮನೇಲಿ ಒಂದ್ಸರಿ ಮಾಡ್ಕೊಳ್ಳಿ. ಮಾಡಿರೋ ತೋರಿಸಿದ್ದೆ ಅವ್ರಿಗೆ, ಮಾಡಿರೋ ತೋರಿಸಿದ್ಯಾ?
ಮಾಡಿರೋ ತೋರಿಸಿ. ಮಾಡಿರೋ ಸಿಂಪಲ್. ಫಸ್ಟು ಏನ ಅದಕ್ಕೆ ಅದು ಫಸ್ಟು ಗೋಡಂಬಿ ರುಬ್ಬಿಡ್ಬೇಕು. ಆಮೇಲೆ ಸ್ವಲ್ಪ ನೀರು, ಸ್ವಲ್ಪ ನೀರು ಸಕ್ಕರೆ ಹಾಕಿ, ಆಮೇಲೆ ಮತ್ತೆ ಪಾಕ ಥರ ಮಾಡಿಕೊಂಡು, ಆಮೇಲೆ ಗೋಡಂಬಿ ರುಬ್ಬಿರ್ತಾರಲ್ಲ ಅದನ್ನ ಹಾಕ್ಬಿಟ್ಟು ಇದು ಮಾಡಿ ತುಪ್ಪ ಹಾಕ್ಬಿಡೋದು ಅಷ್ಟೇ.
ಅರ್ಜುನ್ ಟೇಸ್ಟ್ ಮಾಡ್ಬಾ. ಹಂಗಲ್ಲ, ನಾನು ತಿನ್ನು.
ಚೆನ್ನಾಯ್ತಾ? ಅಯ್ಯಯ್ಯೋ, ಏಯ್ ಏಯ್ ಅಯ್ಯಪ್ಪ, ಲಿಪ್ ಟು ಲಿಪ್ ಕಿಸ್ ಅಲ್ಲ ಅದು. ಓಕೆ, ಈ ಲಿಪ್ ಟು ಲಿಪ್ ಕಿಸ್ನ ನೀವು ನೋಡ್ತಾ ಇರಿ. ಇನ್ನು ನಾವು ನಾಳೆ ಸಿಗ್ತೀವಿ ನಿಮ್ಗೆ. ಬಾಯ್ ಬಾಯ್.
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome to
AV Vlogs.
So okay, ಇವಾಗ ನಾವೆಲ್ಲ ಏನಕ್ಕೆ ಹಿಂಗೆ ರೆಡಿ ಆಗಿದ್ದೀವಿ ಅಂತಂದರೆ ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ.
ಸವದತ್ತಿ ಎಲ್ಲಮ್ಮ ನಮ್ಮ ಮನೆದೇವರು.
ಸವದತ್ತಿ ಎಲ್ಲಮ್ಮ. ಇದು ಬಂದ್ಬಿಟ್ಟು ಎಲ್ಲಮ್ಮ ಅದು ಬಿಜಾಪುರ ಅಲ್ಲ,
ಅಲ್ಲ ಅಲ್ಲ, ಧಾರವಾಡ.
ಧಾರವಾಡದಲ್ಲಿ ಇರೋದು. ಸೊ ಅದು ನಮ್ಮ ಮನೆ ದೇವರು. ಹೋಗೇ ಇಲ್ಲ ನಾವು, ನಮಗೆ ಗೊತ್ತಿರಂಗೆ ಹೋಗೇ ಇಲ್ಲ ಅಲ್ವಾ ನಮ್ಮ? ಇದೇ ಫಸ್ಟ್ ಟೈಮ್ ಅಲ್ಲ, ಇವ್ರು ಹೋಗಿ
ನಾವು ಹೋಗಿದ್ದೀವಿ, ತುಂಬಾ ದಿವಸ ಆಯ್ತು.
ನಾನು ಹೋಗಿದ್ದೀನಿ, ಟೂ ಸರಿ ಹೋಗಿದ್ದೀನಿ.
ಅಮ್ಮ ಡ್ಯಾಡಿ ಎಲ್ಲ ಹೋಗಿದ್ದಾರೆ. ನಾನು ವೇಣು ವರ್ಷಮ್ಮ ಫಸ್ಟ್ ಟೈಮು. ಸೊ ಅದಕ್ಕೆ ಇವತ್ತು ದೇವಸ್ಥಾನಕ್ಕೆ, ಮನೆ ದೇವ್ರ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ ಅಂತ ಅಂದ್ಕೊಂಡಿದ್ದೀವಿ. ಹೋಗೋಣ.
ಓಕೆ, ಹೋಗೋಣ, ಬಾಯ್.
ಯಾರ್ಯಾರು ಹೊರಟಿದ್ದೀವಿ ಅಂದರೆ ಅಮ್ಮ, ಡ್ಯಾಡಿ, ನಾನು, ವರ್ಷಮ್ಮ, ವೇಣು, ಚರಿ.
ಮಾಮನ್ ಬಿಟ್ಟು ಎಲ್ಲರೂ.
ಮಾಮ ಮಾತ್ರ ಬರಲ್ಲ, ಸುಮ್ಮನೆ ವೀಡಿಯೋಗೆ ಬಂದಿರೋದು.
ಹಾಂ ಸರಿ, ಬನ್ನಿ ಬನ್ನಿ, ಟೈಮ್ ಆಯ್ತು.
ಓಕೆ, ಇವಾಗ ನಾವು ಊಟ ಮಾಡೋದಕ್ಕೆ ಅಂತ ಒಂದು ಡಾಬಾದಲ್ಲಿ ನಿಲ್ಸಿದ್ವಿ.
ಸೊ ಯಾರು ಆಶ್ಚರ್ಯ ಆಗ್ಬೇಡಿ, ದೇವಸ್ಥಾನಕ್ಕೆ ಹೋಯ್ತಾ ನಾನ್ ವೆಜ್ ತಿಂತಾರೆ ಅಂತ. ಇವತ್ತಲ್ಲ, ಆ್ಯಕ್ಚುಲಿ ನಾಳೆ ಹೋಗೋದು ದೇವಸ್ಥಾನಕ್ಕೆ. ಇವತ್ತು ಅಲ್ಲಿ ಹೋಗ್ಬಿಟ್ಟು ಹಾಲ್ಟ್ ಆಗ್ತೀವಿ. ಅಂದ್ರೆ ನಮ್ಮ ಅಮ್ಮ ಅವ್ರ ಅಣ್ಣ ಇದ್ದಾರೆ, ಅವ್ರ ಮನೆ ಹೋಗ್ತಿದೀವಿ. ಹುಬ್ಳಿ ಅಲ್ವೇನಮ್ಮ? ಧಾರವಾಡ. ಧಾರವಾಡಲ್ಲಿ ನಮ್ಮ ಅಮ್ಮ ಅವ್ರ ಅಣ್ಣ ಇದ್ದಾರೆ, ಅವ್ರ ಮನೆಗೆ ಹೋಗ್ತಿದೀವಿ. ಸೊ ಅಲ್ಲಿ ಇವತ್ತು ಹಾಲ್ಟ್ ಆಗಿ ನಾಳೆ ಬೆಳಿಗ್ಗೆ ಎಲ್ಲ ದೇವಸ್ಥಾನಕ್ಕೆ ಹೋಗೋದು, ಸ್ನಾನ ಮಾಡ್ಕೊಂಡು. ಸೊ ಈಗ ಆನ್ the way ಬೆಳಗಿಂದ ಏನು ತಿಂದಿರ್ಲಿಲ್ಲ, ಹೋಟ್ಲುಗಳು ಹುಡ್ಕಿ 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 ಸಾಕಾಗಿ ಇದೊಂದು ಕಾಣಿಸ್ತು. ಸೊ ಇಲ್ಲಿ ಬಂದು ಊಟ ಮಾಡ್ತಿದೀವಿ. ಚರಿ ಎಲ್ಲ
ಇಲ್ಲೇ ಇದೆ ನಿಂದೆ.
ಇಲ್ಲ ಅವ್ನು ಚರಿ ಬಾರ ಮೇಲತ್ತ.
ಬಿಡು ಬಿಡು, ಓಡಾಡಿ.
ಓಕೆ, ನಾವು ಹೊರಡೋ ಟೈಮಲ್ಲಿ ನಮ್ಮಮ್ಮ ಅಳ್ತಿದ್ರು. ಏನಕ್ಕೆ ಅಂದ್ರೆ ನಮ್ಮ ಅಜ್ಜಿ ನೆನಪಾಗೋಯ್ತು ಅವ್ರಿಗೆ, ಯಾವಾಗ್ಲೂ ಪಕ್ಕದಲ್ಲಿ ನಮ್ಮ ಅಜ್ಜಿ ಇರೋರು ಅಂತ. ಸೊ ಅದಕ್ಕೆ ಅಳ್ತಾ ಇತ್ತು. ಇವಾಗ ಅಳಮ್ಮ ಕ್ಯಾಮ್ರಾ ಮುಂದೆ.
ಏಯ್ ಹೋಗ,
ಅಮ್ಮ ಅಳಮ್ಮ, ಅಮ್ಮ
ಹೇಳ ಹೇಳ
ಬರುತ್ತೆ ನೋಡು.
ಅಲ್ಲ ಅಳ.
ಅಳಮ್ಮ
ಅಳು ಈಗ.
ಅಮ್ಮ.
ಸುಮ್ಮನೆ ಹೋದ್ರೆ ಸರಿ ತೆಗಿಯ.
ನಮ್ಮಮ್ಮ ಬಿಗ್ ಬಾಸ್ ಹೋಗಿದ್ದಿದ್ದು.
ಏನು ತಿಂದಿಲ್ಲ ಯಾಕಮ್ಮ?
ನಮ್ಮಮ್ಮ ಬಿಗ್ ಬಾಸ್.
ನೀರು ಕುಡಿತಲ್ಲ, ಏನು ತಿನ್ನಲ್ಲ, ನಿಂಗೇನು ಗೊತ್ತು?
ಸೊ ಏನಂದ್ರೆ ಹೌದು ದುಃಖ ಇರುತ್ತೆ, ಆದ್ರೆ ನಮ್ಮಮ್ಮ ತಡ್ಕೋಬೇಕು ಕಣಮ್ಮ ಅವೆಲ್ಲ ಜೀವನದಲ್ಲಿ, ಆಯ್ತಾ?
ಜಾಸ್ತಿ ನಮ್ಮನೆ
ಏನಂತೀಯ ವರ್ಷಿತಾ? ಯಾಕೆ ಸೈಲೆಂಟ್ ಆಗ್ಬಿಟ್ಟಿದ್ಯಾ? ಮಾತಾಡು. ನಿನಗಿನ್ನ ನಿನ್ ಸ್ಪೆಕ್ಸೆ ಸ್ವಲ್ಪ ದಪ್ಪಗೈತೆ.
ಆಕ್ಚುಲಿ ಹೇಳ್ಬೇಕು ಅಂದ್ರೆ ಅವಳು ಅಳ್ಬೇಕು ವರ್ಷ.
ಯಾಕೋ ಪಾಪ
ರೇಗಿಸ್ತಾ ಇದೀವಿ ಅವಾಗಿಂದ ಅವಳೆ, ಅದಕ್ಕೆ.
ನೀನ್ ಮಾತಾಡಿ ಏನಾರ
ಏನೆಲ್ಲ ಈಗ ಹೋಯ್ತಾ ಇದ್ದೀವಿ, ಟಿಫ ಊಟ ಗೀಟ ಮಾಡ್ಕೊಂಡು
ಅಷ್ಟೇ. ಅದ್ ನಾನು ಹೇಳ್ದೆ, ಅದ್ ಬಿಟ್ಟು ಬೇರೆ ಏನಾರು ಹೇಳು. ನಾನು ಹೇಳ್ದೆ ಇರೋದಂಥದ್ದು ಏನಾರು ಹೇಳ್ದೆ ನೀನು.
ಬರೀ ಕಾಫಿ ಚಟ್ ಖಾರ.
ಸರಿ, ಇವನಂತೂ ಅಪ್ಪ. ಸರಿ, ಯಾಕಪ್ಪ
ಅವನು ಲಿವರ್ ತಿಂತಾನೆ, ಏನು ಚಪ್ರಸ್ಕೊಂಡು ಚಪ್ರಸ್ಕೊಂಡು ಇವತ್ತು.
ಇವತ್ತೇನು ತಿಂದಿಲ್ಲ ಮಗು? ಪುಟ್ಟ ಪಾದ ನೋಡಪ್ಪ ಹೆಂಗ್ ಇಟ್ಕೊಂಡೈತೆ.
ನಾಳೆ ಮಾಡ್ತೀನಲ್ಲ. ಅದು ಸರಿ, ಆ ಮನೇಲಿ ಏನಾಗ್ತಿದೆ ಈಗ?
ಸೊ ಓಕೆ, ಈಗ ಸೊ ಹಸರಂಬಿ, ಧಾರವಾಡ ಹತ್ರ ಹಸರಂಬಿ ಊರಿಗೆ ಹೋಯ್ತಾ ಇದ್ದೀವಿ. ಸೊ ನನಗೆ ಮಾಡೋಕ್ಕೇನು ಕೆಲಸ ಇಲ್ಲದೆ ಬ್ಯಾನೆಟ್ ಮೇಲೆ ಕೂತಿದ್ದೀನಿ. ಸೊ ವೇಣು ಕಾರ್ ಓಡಿಸ್ತಿದ್ದಾನೆ, ಅಮ್ಮ ಡ್ಯಾಡಿ ಎಲ್ಲ ಒಳಗೆ ಕೂತಿದ್ದಾರೆ, ವರ್ಷ ಎಲ್ಲ. ನನಗೆ ಈ ಊರಲ್ಲಿ ಬಿದ್ಗಿದ ಉಡ್ತೀನಿ, ಫುಲ್ ರೋಡೆಲ್ಲ ಒಂಥರ ಐತೆ, ಎಮ್ಮೆ ಗಿಮ್ಮೆ ಎಲ್ಲ ಓಡೋತೈತೆ.
ಓಕೆ, ಈಗ ರೋಡ್ ತೋರಿಸ್ತೀನಿ ನೋಡಿ.
ನೆನಪಿದೆ ಮೊದಲ ನೋಟ, ನೆನಪಿದೆ ಮೊದಲ ಸ್ಪರ್ಶ, ನೆನಪಿದೆ ಮತ್ತನು ತಂದ ಆ ಮೊದಲ ಚುಂಬನ, ನೆನಪಿದೆ ಮೊದಲ ಕನಸು, ನೆನಪಿದೆ ಮೊದಲ ಮುನಿಸು, ನೆನಪಿದೆ ಕಂಬನಿ ತುಂಬಿ ನೀನಿಟ್ಟ ಸಾಂತ್ವನ. ನೀ ಇಲ್ಲವಾದರೆ ನಾ ಹೇಗೆ ಬಾಳಲಿ, ನೀ ಅಮೃತಧಾರೆ ಕೋಟಿ ಜನುಮ ಜೊತೆಗಾತಿ, ನೀ ಅಮೃತಧಾರೆ ಇಹಕು ಪರಕು ಸಂಗಾತಿ.
ಇಲ್ಲ ಇರ್ಲಿ ಬಿಡು.
ಅಲ್ಲ, ಸ್ವಲ್ಪ ಇದು ಮಾಡಿ.
ಓಕೆ, ಇವಾಗ ನಮ್ಮ ಅಮ್ಮ ಅವ್ರ ಅಣ್ಣವ್ರ ಮನೆಗೆ ಬಂದಿದ್ದೀವಿ. ಸೊ ಅವರೇ ಹೇಳ್ತಾರೆ, ಹೇಳು.
ನಮ್ಮ ದೊಡ್ಡಮ್ಮ ಅವ್ರ ಮಗ, ನಮ್ಮ ಅಣ್ಣ ಅವ್ರ ಮನೆಗೆ ಯಾವ್ದಿದು ಹಸಿರಂಬಿ.
ಹಸರಂಬಿ.
ಹಸಿರಂಬಿ, ಹಸಿರಂಬಿ. ಮತ್ತೆ ಇದು ಹುಬ್ಳಿಯಿಂದ ಈ ಕಡೆ ಅಲ್ಲ,
ಹುಬ್ಳಿಯಿಂದ ಧಾರವಾಡ.
ಹುಬ್ಳಿಯಿಂದ ಒಂದು 35 ಕಿಲೋಮೀಟರ್ ದೂರ.
35 ಕಿಲೋಮೀಟರ್.
ಹಂಗೆ ಬಂದ್ವಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು
ಧಾರವಾಡ ಅಲ್ವಾ?
ಹಾಂ, ಧಾರವಾಡಕ್ಕೆ.
ಇಲ್ಲಿ ಬಂದು ಬೆಳಗ್ಗೆ ದೇವಸ್ಥಾನ ನೋಡ್ಕೊಂಡು ಹಂಗೆ ಮತ್ತೆ ರಿಟರ್ನ್ ಆಗ್ತೀವಿ.
ಧಾರವಾಡಕ್ಕೆ ಸರಿ.
ಚೆನ್ನಾಗಿದೆ ಇಲ್ಲಿ ವಾತಾವರಣ ಎಲ್ಲ ತುಂಬಾ ಚೆನ್ನಾಗಿದೆ.
ತೋರಿಸ್ತೀನಿ ನಿಮಗೆ.
ಹಾ, ತೋರಿಸ್ತೀವಿ.
ಸೇಮು ನಾವು ಗೋವಾಗೆ ಹೋಗಿದ್ವಲ್ಲ, ಸೊ ಸೇಮ್ ರೋಡು. ಇನ್ನೊಂದು 200-300 ಕಿಲೋಮೀಟ್ರಾ ಇಲ್ಲಿಂದ ಗೋವಾ? 300 ಕಿಲೋಮೀಟ್ರ್.
ಗೋವಾ ಇಲ್ಲ, 150. 150.
ಹಾಂ
150.
ಇಲ್ಲಿಂದ ಹತ್ರ.
ಹಾಂ, 200.
ಟೂ ವೀಲರ್ ಅಲ್ಲಿ ಬಂದವ್ರೆ ಬೆಂಗಳೂರಿಂದ ಗೋವಾಗೆ.
ಇದು ಡಿಯೋ
ಚಾಲೆಂಜ್
ಚಾಲೆಂಜ್ ಅಲ್ಲಿ ಬಂದವ್ರೆ.
ಚಾಲೆಂಜ್ಗೆ.
ಯೂಟ್ಯೂಬಲ್ಲಿ. ಓಕೆ, ಇವಾಗ ಚೆರಿಗೆ ಅರ್ಜುನ್ ಬಿಸ್ಕೆಟ್ ತಿನ್ನಿಸ್ತಿದ್ದಾನೆ.
ಬೆಳಗಿಂದ ಏನ್ ತಿಂದಿಲ್ಲ, ಹಠ ಹಠ ಮಾರಿ ಮನೆ ಬೇಕಂತ ಅವನಿಗೆ ಅಷ್ಟೇ. 3 ಬಿಸ್ಕೆಟ್ ತಿಂತು.
ಓಕೆ, ಹುಬ್ಳಿ ಕಡೆ ಮತ್ತೆ ಹುಬ್ಳಿ ಧಾರವಾಡ ಆ ಕಡೆ ಎಲ್ಲ ಸೊ ಗಿರ್ಮಿಟ್ಟು ಫೇಮಸ್ಸು.
ಹುಬ್ಳಿ ಧಾರವಾಡ.
ಸೊ ಅದನ್ನ ಮಾಡ್ಕೊಟ್ಟಿದ್ದಾರೆ.
ಗಿರ್ಮಿಟ್ ಅಂತ ಇದು ಮಂಡಕ್ಕಿ ಸಖತ್ತಾಗಿರುತ್ತೆ.
ಸೊ ಇದೆ ನಮ್ಮ ಕಡೆ ಮಂಡಕ್ಕಿ ಅಂತಾರಲ್ವ, ನಮ್ಮ ಮಂಡಕ್ಕಿ ಉಸ್ಲಿ.
ಇದು ಇಲ್ಲ, ಮುಸ್ಲಿ ಅಲ್ಲ ಇದು, ಬೇಲ್ಪುರಿ. ಬೇಲ್ಪುರಿ ಟೈಪ್ ಈ ಕಡೆ ಗಿರ್ಮಿಟ್ ಅಂತ.
ಬಟ್ ಇದು ಡಿಫ್ರೆಂಟು, ಚೆನ್ನಾಗಿದೆ ಅಲ್ಲ?
ಇದು ಚೆನ್ನಾಗಿದೆ ಟೇಸ್ಟ್.
ಫಸ್ಟ್ ಟೈಮ್ ತಿಂತಿರೋದು, ನಮಗೆ ನಿಜ ಗೊತ್ತಿರಲಿಲ್ಲ ಇಷ್ಟು ಚೆನ್ನಾಗಿರುತ್ತೆ ಅಂತ ಎಲ್ಲ. ಅಲ್ಲ ನಾವಣ್ಣ?
ಹೌದು.
ಯಾರಪ್ಪ ಅಣ್ಣಪ್ಪ? ಸರಿ.
ಸರಿ.
ಆಯ್ತು ಅಂತ ಎಷ್ಟು ಅಂತ.
ಯಾಕೆ ಯಾಕೆ ಯಾಕೆ?
ಹಾಯ್ ವರ್ಷಿತಾ, ಎಲ್ಲಿಗೆ ಹೋಗ್ತಾ ಇದ್ದೀರಾ ಕೈಯಲ್ಲಿ ಎಳ್ಕೊಂಡು?
ಎಲ್ಲಿಗೂ ಇಲ್ಲ, ಎಲ್ಲ ಆಚೆ ಬಂದಿದ್ವಿ.
ಸೊ ಪೆಟ್ರೋಲ್ ಹಾಕ್ಸಕ್ ಬಂದಿದ್ವಿ. ಅರ್ಜುನ್ ಚಿಕನ್ ಕಬಾಬ್ ತಿನ್ಬೇಕು ಅಂದ, ಅದಕ್ಕೆ ಇಲ್ಲಿ ಬಂದಿದೀವಿ ಕಲಘಟಗಿ ಅಂತೆ. ಅರ್ಜುನ್
ಹಾಯ್.
ಏನ್ ತಿನ್ನಕ್ ಬಂದಿದ್ಯಾ?
Kebab, chicken kebab.
<laughs> Okay, ಇವಾಗ ನೋಡೋಣ, ಚಿಕನ್ ಕಬಾಬು ತಗೊಂತೀವಿ, ತಗೊಂಡು ತಿಂದ್ಬಿಟ್ಟು ಆಮೇಲೆ ಸಿಗ್ತೀವಿ. ತಗೋ ಅರ್ಜುನ್. ಓಕೆ, ಇವಾಗ ಕಬಾಬ್ ತಗೊಂಡು ಆಮೇಲೆ ಸಿಗ್ತೀವಿ ನಿಮ್ಗೆ. ಓಕೆ, ಇವಾಗ ಕಬಾಬ್ ಬಂದಿದೆ, ಅರ್ಜುನ್ ತಿಂತಿದ್ದಾನೆ. ಹೆಂಗಿದೆ ಅರ್ಜುನ್? <laughs>
ಟೇಸ್ಟೇ ಇಲ್ಲ. ಅಂದ್ರೆ ಇವ್ರು ಯಾವ್ದು ಮಸಾಲ ಬಳಸಲ್ಲ, ಅವ್ರದೇ ಓನು. ಅದಕ್ಕೆ ಟೇಸ್ಟ್ ಏನು ಗೊತ್ತಾಗ್ತಾನೆ ಇಲ್ಲ. ಖಾರ ಜಾಸ್ತಿ, ಖಾರದ ಪುಡಿ.
ಹ್ಮ್
ಓಕೆ, ಇಲ್ಲಿ ಆರ್ ಸೀತಾ ಅಂತ ಹೆಸರಿದೆ. ಈ ಹೆಸರಿನ ಹಿಂದಿನ ರಹಸ್ಯ ಅಮ್ಮ ಹೇಳುತ್ತೆ.
ಹೆಸರಿನ ಹಿಂದಿನ ರಹಸ್ಯ ಅಂತಂದ್ರೆ, ನಾನು ಚಿಕ್ಕ ಹುಡುಗಿ, ಅದೇ ನಮ್ಮ
ಬನ್ನಿ.
ಅದಕ್ಕೂ ಮುಂಚೆ ಒಂದು ನಿಮಿಷ, ಅದಕ್ಕೂ ಮುಂಚೆ ಇರಮ್ಮ, ಅದು
ನಮ್ಮ ಅತ್ತಿಗೆ, ನಮ್ಮ ಅಣ್ಣನ ಹೆಂಡತಿ ಇವರು, ನಮ್ಮ ದೊಡ್ಡಮ್ಮನ.
ಒಂದು ನಿಮಿಷ. ಅದಕ್ಕೂ ಮುಂಚೆ ಏನು ಅಂದರೆ, ಅಮ್ಮನ ಹೆಸರು ಆ್ಯಕ್ಚುಲಿ ಬಂದ್ಬಿಟ್ಟು ಸೀತಾ, ನಮ್ಮ ಡ್ಯಾಡಿ ಗೀತಾ ಅಂತ ಹೆಸರು ಚೇಂಜ್ ಮಾಡಿದ್ದು. ಸೊ ನಮ್ಮ ಅಮ್ಮಂದು ಒರಿಜಿನಲ್ ನೇಮ್ ಅಂದ್ಬಿಟ್ಟು ಸೀತಾ. ಈಗ ಹೇಳಮ್ಮ.
ಆವಾಗ 35 ವರ್ಷದ ಹಿಂದೆ ನಮ್ಮ ಅತ್ತಿಗೆ ಮಗು ಆಗಿತ್ತು. ದೊಡ್ಡ ದೊಡ್ಡ ಮಗನ ನಾಮಕರಣ ದಿವಸ ಅದು. ಅವಾಗ ಸೀತಾ ಸೀತಾ ಅಂತ ಬರೆದು ಆ ಗ್ಲಾಸ್ನ ಪ್ರೆಸೆಂಟ್ ಮಾಡಿದ್ದೆ. 35 ವರ್ಷ ಆಯ್ತು. 35 ವರ್ಷದ್ದು ಇನ್ನೂ ಇಟ್ಟಿದ್ದಾರೆ ಅವ್ರು. ನೋಡಿ ನನಗೆ ಒಂಥರ ಆಶ್ಚರ್ಯ ಆಗೋಯ್ತು.
ಇದು
ಖುಷಿ ಆಯ್ತು. ಅದೆಲ್ಲ ನೆನಪು ಬಂತು ಇವಾಗ.
ಅಮ್ಮನ ಹಳೆ ಫೋಟೋಸ್ ಏನಾರು ಇದೆಯಾ ನಿಮ್ಮ ಹತ್ರ?
ಆರ್ ಸೀತಾ.
ಇಲ್ವಾ?
ನಿಮ್ಮದು ಮದುವೆದು ಫೋಟೋ ಏನಿಲ್ವಾ? ಆಲ್ಬಮ್?
ಇಲ್ಲ, ಮಾಡ್ಸೇ ಇಲ್ಲ. ಒಂದು ಫೋಟೋ ಹೊಡ್ಸ್ಲಿಲ್ಲ ಮದುವೆದು.
ಫೋಟೋ ಹೊಡ್ಸ್ಲಿಲ್ಲ.
ಅವಾಗೆಲ್ಲ ಏನ್ ಖುಷಿ.
ಇವರು ನಮ್ಮ ಅಣ್ಣನ ಹೆಂಡತಿ, ಅತ್ತಿಗೆ, ನಮ್ಮ
ಅದಕ್ಕೆ ಆಗ್ಬೇಕು ನಮ್ಮ
ಬನ್ನಿ, ನೀವು ಬನ್ನಿ.
ಅತ್ತಿಗೆ, ನಮ್ಮ ಅಣ್ಣನ ಮಗ, ಎರಡನೇ ಮಗ. ದೊಡ್ಡ ಮಗ ಎಲ್ಲ ಹೋಗಿದ್ದಾರೆ.
ಓಕೆ, ಇವತ್ತು ನಮ್ಮ ಮಮ್ಮಿ ಬರ್ಡೇ.
Happy birthday.
Dharwad Hubli ಮಧ್ಯದಲ್ಲಿ ಸಿಗಾಕೊಂಡಿದೀವಿ. ಸೊ ಇಲ್ಲಿ ನಮ್ಮ ಅಮ್ಮನ ಬರ್ಡೇ ಸೆಲೆಬ್ರೇಟ್ ಮಾಡ್ತಿದೀವಿ. ಸೊ
ಓಕೆ, ಇನ್ನೊಂದೇನೆಂದ್ರೆ ನಮ್ಮ ಅಮ್ಮನ ಬರ್ಡೇಗೆ ವಿಶೇಷವಾಗಿ ಸೆಲೆಬ್ರೇಟ್ ಜೋರಾಗಿ ಮಾಡೋಣ ಅನ್ಕೊಂಡ್ವಿ. ಸೊ ಇವತ್ತಿನ ದಿನ ಇಲ್ಲಿದ್ದೀವಿ.
ಅದೇ ಆಗ್ಲಿಲ್ಲ,
ಸೊ ಆದಷ್ಟು ಸೊ ಇದು ಆ್ಯಕ್ಚುಲಿ ನಾವು ಅಮ್ಮಂಗೆ ಕೊಡಬೇಕು ಅಂತ ಅಲ್ಲೇ ತಗೊಂಡಿದ್ವಿ ನಾವು.
ಅದಕ್ಕೆ ಮೊಬೈಲ್
ಓ
Redmi 12 5G.
So ನಮ್ಮ ಅಮ್ಮಂಗೆ ಹೊಸ ಮೊಬೈಲ್.
So ಹೊಸ್ದಾಗಿ ಬಿಟ್ಟಿರೋದು ಇದು ರೆಡ್ಮಿ. ಸೊ ಅದಕ್ಕೆ ನಮ್ಮ ಅಮ್ಮಂಗೆ ಒಂದು ಮೊಬೈಲ್ ಕೊಟ್ಟು
thanks ಅಪ್ಪ. ಮತ್ತೆ ಇಲ್ಲ ನನ್ಗೆ ಕೊಡ್ಸ ಈ ಸರಿ ಕೊಡ್ಸಲ್ಲ ಅಂತ ಹೇಳಿದ್ರಿ.
ಸುಮ್ಮನೆ ಅದು ಸರ್ಪ್ರೈಸ್.
ಓಕೆ, ಖುಷಿನಾ? ಹೊಸ ಫೋನು ತೆಗೆದು ತೋರಿಸ್ಬೇಕು.
ತೆಗೆದು
ಅಮ್ಮನ್ ಕೈ ತೆಗ್ಸು.
ಇರು ನಿಮಿಷ.
ಅಯ್ಯೋ ಸಿಕ್ಕಾತಿಯಲ್ಲ ಬಿಡು.
ಎಲ್ಲಾರ್ಗಿನ್ನ ಚಿಕ್ಕಪ್ಪಂಗೆ ಅರ್ಜೆಂಟ್ ಆಗಿ ಹೋಗ್ಬಿಟ್ಟೈತೆ. ಹೊಸ ಫೋನು ಅಮ್ಮಂಗೆ full ಖುಷಿ ಆಗೋಗ್ಬಿಟ್ಟೈತೆ.
ಇದು phone Redmi 5G,
ಚೆನ್ನಾಗೈತನಮ್ಮ?
ಚೆನ್ನಾಗಿ
Redmi 12
ಕಣ್ಣಲ್ಲಿ ನೀರ್ ಬರ್ತಿದೆ.
ನನ್ನ ಮಕ್ಳು ಅದು ಅವ್ರ ಕರ್ತವ್ಯ, ಅವ್ರು ಮಾಡ್ತಾರೆ ಅಷ್ಟೇ, ಅದಕ್ಕೆ ಯಾಕೆ ಹೇಳ್ಬೇಕು.
ಓಕೆ, ನಮ್ಮ ಅಮ್ಮನ ಪಾಪ ಫೋನ್ ಹೊಡೆದೋಗಿತ್ತು, ಸೊ ಅದಕ್ಕೋಸ್ಕರ ಹೊಸ ಫೋನ್ ಕೊಡ್ತೀನಿ.
mobile.
Thanks thanks.
ಏ ಚರಿ,
Okay, many more happy returns of the day.
ಮುತ್ಕೊಟ್ಬಿಡಮ್ಮ ಇಬ್ರಿಗೂ. So ಇವತ್ ಸರ್ಪ್ರೈಸ್ ಏನು ಅಂತ ಅಂದ್ರೆ,
ನಮ್ಮ ಅಮ್ಮನ ಅಣ್ಣನ ಮಗ
ಇವ್ರದ್ದು ಪಾಪ birthday, many more happy returns of the day. ಮುಂಚೆನೆ ಗೊತ್ತಿರ್ಲಿಲ್ಲ ಪಾಪ, ಇಲ್ಲ ಅವ್ರಿಗೂ ಏನೋ ತರ್ಬೋದಿತ್ತು.
ಗೊತ್ತಿದ್ರೆ ಏನಾರ.
ಇವಾಗ ನಮ್ಮ ಅಮ್ಮಂಗೆ ವಿಶ್ ಮಾಡಿದಾಗ ಅವ್ರ ವೈಫ್ ಅವ್ರಿಗೆ ವಿಶ್ ಮಾಡಿದ್ರು. ಸೊ ಅವಾಗ ಗೊತ್ತಾಗಿದ್ದು ಅವ್ರದ್ದು ಬರ್ಡೇ ಅಂದ್ಬಿಟ್ಟು. ಓಕೆ, ಈಗ ನಾಳೆ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಸಿಗ್ತೀವಿ.
ಮಾರ್ನಿಂಗ್ ಸಿಗ್ತೀವಿ ನಿಮಗೆ. ಓಕೆ, ಇವಾಗ ನಾವು ಸವದತ್ತಿ ಎಲ್ಲಮ್ಮಗೆ ಬಂದಿದ್ದೀವಿ.
ಓಕೆ ವೇಣು ಇವಾಗ ಅವ್ರು ಅಲ್ಲಿ ವ್ಲಾಗ್ ಮಾಡ್ತಾನೆ, ನಾನು ಇಲ್ಲಿ ಮಾಡ್ತಾ ಇದ್ದೀನಿ.
ಅರ್ಜುನ್ದು ವ್ಲಾಗ್ ನಾನು ಮಾಡ್ತಾ ಇದ್ದೀನಿ, ಅವನು ನನ್ನ ವ್ಲಾಗ್ ಮಾಡ್ತಿದ್ದಾನೆ, ನನ್ನ ವಿಡಿಯೋ ಮಾಡ್ತಿದ್ದಾನೆ. ಹಾಂ, ಏನು
ಏನು ಏನು ಹೇಳು,
ಏನು ಹೇಳಪ್ಪ ನೀನೇ,
ನೀನು ಹೇಳು ದೊಡ್ಡ ಮನುಷ್ಯ.
ಕೆಳಗಡೆ ಇಳ್ಸು. ಹಾಂ,
ಏನು ಹೇಳು ದೊಡ್ಡ ಮನುಷ್ಯ ನೀನೇ.
ನೀನು ಹೇಳ್ಬೇಕಪ್ಪ ಚಿಕ್ಕ ಮನುಷ್ಯ.
ಪಕ್ಕ ಏನೋ ಬಂತು. ಸೊ ಓಕೆ, ಇವಾಗ ನಾವು ರೆಡಿಯಾಗಿ ಎಲ್ಲಿಗೆ ಹೊರಟಿದೀವಿ?
ಸವದತ್ತಿ ಎಲ್ಲಮ್ಮ ದೇವಸ್ಥಾನಕ್ಕೆ.
ದೇವಸ್ಥಾನಕ್ಕೆ ಹೊರಟಿದೀವಿ. ಈಗ ಆಲ್ರೆಡಿ ಆಲ್ಮೋಸ್ಟ್ ಅರ್ಧ ದಾರಿಲಿ ಇದೀವಿ. ಸೊ ಇನ್ನು ಅರ್ಧ ದಾರಿಗೆ ಹೋಗ್ಬೇಕು, ಹೋಗ್ತಾ ಇದೀವಿ. ಹೋಗಿ ಬರ್ತೀವಿ, ಹೋಗ್ಬಿಟ್ಟು ಅಲ್ಲಿ ಸಿಗ್ತೀವಿ.
ಸೊ ಲೊಕೇಶನ್ ನೋಡಿ ಹೆಂಗಿದೆ.
ಇವರು ನಮ್ಮ ಅಮ್ಮ ಅವರ ಅಣ್ಣ ಅಂಕಲ್ ಬರ್ತಿದ್ದಾರೆ ನಮ್ಮ ಜೊತೆ ರೂಟ್ ತರ್ಸೋಕ್ಕೆ. ಕೇಳೋಣ ಬೇಡ.
ಹೋಗೋಣ.
ಓಕೆ, ಇವಾಗ ನಾವು ಹೊರಡ್ತಾ ಇದ್ದೀವಿ ಬ್ಯಾಂಗ್ಳೂರ್ಗೆ. ಸೊ ಅದಕ್ಕೆ
ಇದು ಮಡ್ಲು ತುಂಬಿಸೋದ.
ನಮ್ಮ ಅಮ್ಮಂಗೆ ಅರ್ಶಿನ ಕುಂಕುಮ ಎಲ್ಲ ಹಾಕಿ
ದೊಡ್ಡ ತುಂಬ್ತಾರೆ.
ಇದೇನಪ್ಪ ಟವಲಲ್ಲಿ ತುಂಬ್ತಾರೆ ಅಂತ ಹೇಳಿ ನಮ್ಮ ಅಮ್ಮ ಸ್ಯಾರಿ ಹಾಕಿಲ್ಲ ಅಲ್ಲ, ಟವಲ್.
<laughs> ಅದಕ್ಕೆ. ಓಕೆ
ಇದು ನೋಡ್ತಿದ್ರೆ ಯಾಡ್ ನೆನಪಾಗುತ್ತೆ? ಮಾಂಗಲ್ಯವೆಂಬ ಸರವು ಶ್ರೀಮತಿಗೆ ಸೂರ್ಯವರವು ಸಿಂಧೂರ ಅವಳ ಉಸಿರು.
ಮಾಂಗಲ್ಯವೆಂಬ ಸರವು ಶ್ರೀಮತಿಗೆ ಸುಖವರವು ಸಿಂಧೂರ ಅವಳ ಉಸಿರು.
ಓಕೆ, ಹೊರಡೋಣ.
ಓಕೆ, ಈಗ ಏನಂದ್ರೆ ಸ್ವಲ್ಪ ದೇವಸ್ಥಾನಕ್ಕೆ ಹೋದ್ವಿ.
ತಿರುಗು ಈ ಕಡೆ.
ದೇವಸ್ಥಾನಕ್ಕೆ ಹೋದಾಗ ಅಲ್ಲಿ ಫುಲ್ಲು ಏನು ಅಂತಾರೆ, 7:30ಗೆ ಪೂಜೆ, ಸಾಯಂಕಾಲ 8:30ಗೆ ಪೂಜೆ.
7, 8:30.
ಸೊ 1200 ಕಿಲೋಮೀಟರ್ಸ್ ಟೋಟಲ್ಲು ಇವತ್ತು. ಮತ್ತು ಅದು ಅಲ್ಲಿ ಹೋದ್ಮೇಲೆ ಅದೇ ದೇವಸ್ಥಾನಕ್ಕೆ ಹೋದ್ವಿ. ಈವ್ನಿಂಗ್ ಆಗಿತ್ತು, ಸಾಯಂಕಾಲ ಆಗಿತ್ತು ಹೋಗೋಷ್ಟೊತ್ತಿಗೆ. ಹೋದ್ಮೇಲೆ ಅಲ್ಲಿ 7:30 8:30ಗಂತೆ ಪೂಜೆ, 8:30ಯಿಂದ 9:30, 1 ಅವರ್ ಅಷ್ಟೇ ಇವತ್ತು. ಸೊ ದರ್ಶನಕ್ಕೆ ಬಿಡೋದು, ಅದು ಕಾಯ್ಬೇಕಂತೆ. ಸೊ ಅದಕ್ಕೋಸ್ಕರ ಹೊರಗಡೆನೂ ದೇವರಿತ್ತು. ಸೊ ಒಳಗಡೆ ಆದರೆ ಈ ಥರ ಊರಿಂದ ಬೇರೆ ಊರಿಂದ ಬಂದು ಯಾರಿಗೆ ಪೂಜೆ ಮಾಡೋಕ್ಕಾಗಲ್ಲ ಅಂಥವ್ರಿಗೆ ಅಲ್ಲಿ ಪೂಜೆ ಮಾಡಿಸ್ಕೊಂಡು ಹೋಗ್ಬೋದು.
ಇಲ್ಲ ಇಲ್ಲ, ಅದೇ. ಓ ಹೌದಾ?
ಅದೂ ಸೇಮ್ ಅದೇ ದೇವರೇ, ಎಲ್ಲಮ್ಮ ತಾಯಿ ದೇವರು. ಸೊ ಅಲ್ಲಿ ಅದಕ್ಕೆ ಹೊರಗಡೆ ಅವ್ರ ಹತ್ರನೇ ಪೂಜೆ ಮಾಡಿಸ್ಕೊಂಡು ಬಂದ್ವಿ. ಬಂದ್ಬಿಟ್ಟು ಇವಾಗ ಅವ್ರ ಮನೆಗೆ ಬಂದು ಅವ್ರನ್ನೆಲ್ಲ ಬಿಟ್ಟು ಅವ್ರು ಊಟ ಮಾಡಿ, ಪಾಪ ಅವ್ರ ಮನೇಲೆ ಊಟ ಮಾಡಿದ್ರು. ಊಟ ಮಾಡಿ ಈಗ ಸೀದಾ ಬೆಂಗಳೂರು ಹೋಗ್ತಿದ್ದೀವಿ. ಫುಲ್ಲು ಟಯರ್ಡ್ ಅಂದರೆ ಹೆಂಗೆ ಫುಲ್ಲು ಟಯರ್ಡ್ ಆಗ್ಬಿಟ್ಟಿದ್ದೀವಿ. ಒಂದು ಸತಿ ಮಂಗ್ಳೂರ್ಗೆ ಹೋಗಿ ಬೆಳಗ್ಗೆ ಹೋಗಿ ಸಾಯಂಕಾಲ ರಿಟರ್ನ್ ಆಗಿದ್ವಿ. ಸೊ ಅದಕ್ಕಿನ್ನ ಡಬಲ್ ತ್ರಿಬಲ್ ಸ್ಟ್ರೈನ್ ಆಗ್ಬಿಟ್ಟಿದೆ ಈ ಸತಿ.
ಏನ್ ತಮಾಷೆನ, ಅಷ್ಟು ಕಿಲೋಮೀಟರ್ ಓಡಿಸೋದು ಅಂದ್ರೆ ಯಪ್ಪ.
ಓಕೆ, ಅದೇ ಕಾರಲ್ಲಿ ಓಡಿಸೋದಂದ್ರೆ ಸೊ ಓಕೆ, ಇನ್ನ
ಮತ್ತೆ ನಮ್ಮ ಅಮ್ಮನ ಬರ್ಡೇ ಸಿಂಪಲ್.
ಪಾಪ ಕೇಕೆ ಕಟ್ ಮಾಡ್ಸಕ್ಕಾಗ್ಲಿಲ್ಲ ಅಮ್ಮನ ಬರ್ಡೇಗೆ ಈ ಸತಿ.
ಎಲ್ಲಿ ಅಲ್ಲಿ ಕೇಕು ಸಿಗ್ಲಿಲ್ಲ, ಒಂದು ಯಾವ್ದು ಬೇಕ್ರಿನೂ ಇಲ್ಲ ಅಲ್ಲಿ.
ಅಯ್ಯೋ, ಹಳ್ಳಿ ಅಂದ್ರೆ ವಿಚಿತ್ರವಾದ ಹಳ್ಳಿ.
ಹಳ್ಳಿ ಅಂದ್ರೆ ಕಡು ಹಳ್ಳಿ ಅದು.
ದಟ್ಟ ಕಾಡು.
ಯಪ್ಪ, ಏನೊಂದು ಅಂಗಡಿ, ಒಂದು ಅಂಗಡಿ ಅಂಗಡಿ ಅಂದ್ರೆ ಯಾವ ಥರ ಅಂದ್ರೆ ಪೆಟ್ಟಿ ಅಂಗಡಿ ಇರುತ್ತಲ್ಲ, ಅದೇ ಅಷ್ಟೇ ಇಟ್ಕೊಂಡಿರ್ತಾರೆ ಅಲ್ಲಿ, ಏನು ಇಟ್ಕೊಂಡಿರಲ್ಲ. ಆಮೇಲೆ ಏನದು ಸ್ವೀಟ್, ಅದೇನೋ ಸ್ವೀಟ್ ತಿನ್ಸಿ ನಮಗೆ, ಅದೇ ಸಕ್ಕರೆ ಹಾಕ್ಬಿಟ್ಟು ಹಂಗೆ ವಿಶ್ ಮಾಡಿದ್ವಿ.
ಹೌದು.
ಸರಿ.
ಚಾಕ್ಲೇಟ್ ಕಣ,
ಹಾಂ, chocolate chocolate correct.
Dairy Milk.
ಹಾಂ, ಡೈರಿ ಮಿಲ್ಕ್. ಓಕೆ, ಇವಾಗ ನಾವು ಇನ್ನೇನು ಬೆಂಗಳೂರಿಗೆ ಹೋಗ್ತಾ ಇದ್ದೀವಿ. ಈ ವ್ಲಾಗ್ನ ನಾವು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ.
ನೆಕ್ಸ್ಟ್ ವ್ಲಾಗಲ್ಲಿ ಒಂದು ಒಳ್ಳೆ ಕಂಟೆಂಟ್ ಜೊತೆ ನಿಮ್ಮೆಲ್ಲರ ಮುಂದೆ ಸಿಗೋವರೆಗೂ bye bye, take care, love you all.
Next vlog. Bye bye, take care, love you all.